ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಏನು RCB ಏನು ತಂಡ ಇವತ್ತು ವಿಜಯಶಾಲಿಯಾಗಿದೆ. ಎಲ್ಲೋ ಒಂದು ಕಡೆ ಇವತ್ತು ಮುಗಿಲು ಮುಟ್ಟಿದೆ ಆ ಒಂದು RCB. ಈ ಕಪ್ ನಮ್ಮದೇ, ಈ ಕಪ್ ನಮ್ಮದೇ. ಇಡೀ ರಾಜ್ಯಾದ್ಯಂತ ಇವತ್ತು ಏನು ಕನ್ನಡಿಗರ ಒಂದು ಹೆಮ್ಮೆ RCB ಗೆದ್ದಿದ್ದು ಖುಷಿಯಾಗಿದೆ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಯಾವ ರೀತಿ ಇವತ್ತು ಏನು ಕಾಲ್ತುಳಿತಕ್ಕೆ ಮತ್ತು ಏನು ಚನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವ ರೀತಿ ಏನು 35,000 ಜನ ಸೇರೋ ಜಾಗಕ್ಕೆ 2ರಿಂದ ಸುಮಾರು 3 ಲಕ್ಷ ಜನ ಏನು ಸೇರಿದಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇವತ್ತು 11 ಜನ ಏನು ಪ್ರಾಣವನ್ನು ಅರ್ಪಿಸಿದ್ದಾರೆ ಮತ್ತು 50 ಜನಕ್ಕೆ ಹೆಚ್ಚು ಅಸ್ವಸ್ಥರಾಗಿದ್ದಾರೆ. ಎಲ್ಲಿ ಏನು ಇದು ಸರ್ಕಾರ ಏನು ಮಾಡಿ ಕೂತಿದೆ ಇವತ್ತು? ಸರ್ಕಾರನ ಹೊಣೆನ ಮಾನ್ಯ ಗೃಹ ಸಚಿವರು ಏನು ಮಾಡ್ತಿದ್ದಾರೆ? ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ವಿಧಾನಸೌಧದ ಮುಂದೆ ಯಾಕೆ ಬೇಕಿತ್ತು ಈ ಒಂದು ಏನು RCB ತಂಡ ಸನ್ಮಾನ ಮಾಡೋದು? ಈ ತುರಾತುರಿಯಲ್ಲಿ ಮಾಡಿದಂಥದ್ದು. ಬುಧವಾರ ಏನು ಸಂಜೆ ಏನು ನಡೆದಂಥ ಒಂದು ಕಾರ್ಯಕ್ರಮ ಎಲ್ಲೋ ಒಂದು ಕಡೆ ಇದು ಎಲ್ಲ ಸರ್ಕಾರ ಯಾವ ರೀತಿ ಒಂದು ಪ್ರೋಟೋಕಾಲಲ್ಲಿ ಇಲ್ದೇನೆ ಯಾವ ರೀತಿ ತೆಗೆದುಕೊಳ್ತು? ಏನು ಬೆಂಗಳೂರು ಕಮಿಷನರ್ ಹೇಳಿಕೆಗಳು ನೋಡಿದ್ರೆ ಒಂದು ಕಡೆ ಗೃಹ ಸಚಿವರ ಹೇಳಿಕೆ ಇಲ್ಲ, ಒಂದು ಕಡೆ ಏನು ಮುಖ್ಯಮಂತ್ರಿಗಳ ಹೇಳಿಕೆಗಳು, ಒಂದು ಕಡೆ ಉಪಮುಖ್ಯಮಂತ್ರಿ ದೊಡ್ಡ ದೊಡ್ಡ ಎಲ್ಲೋ ಒಂದು ಕಡೆ ಇದು ಒಂದು ಬೇಜವಾಬ್ದಾರಿತನದ ಒಂದು ಪರಮಾವಧಿ ಆಗ್ತದೆ. ಇವತ್ತು ರಾಜ್ಯ ಸರ್ಕಾರ ಇದು ಎಲ್ಲದಕ್ಕೂ ನೇರವಾಗಿ ಹೊಣೆ ಆಗುತ್ತೆ. ಇವತ್ತು ಈ ಸಾವಿಗೆ ಯಾರು ಕಾರಣ? ಎಲ್ಲೋ ಒಂದು ಕಡೆ ಹುಚ್ಚು ಅಭಿಮಾನಕ್ಕೂ, ಎಲ್ಲೋ ಒಂದು ಕಡೆ ಇದು ತಮ್ಮ ಒಂದು ನೆಚ್ಚಿನ ಕ್ರಿಕೆಟ್ ಕ್ರೀಡಾಪಟುಗಳನ್ನ ನೋಡಬೇಕು ಅಂತೇಳಿ, ವಿರಾಟ್ ಕೊಹ್ಲಿನ ಸಂಭ್ರಮಾಚರಣೆನ ನೋಡಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ಇವತ್ತು ಜನಸಾಮಾನ್ಯರು ನೂಕು ನುಗ್ಗಲಲ್ಲಿ ಯುವಕರು, ಅದರಲ್ಲೂ ಯುವಕರುಗಳೇ ಜಾಸ್ತಿ ಆಗಿದ್ದಾರೆ. ಮಗುಗಳು ಸಹ ಇದಾಗಿದ್ದಾರೆ, ಅಸ್ವಸ್ಥರಾಗಿದ್ದಾರೆ. ಪುಣ್ಯಾತ್ಮ ತಂದೆ ತಾಯಿಗಳು ಅಸ್ವಸ್ಥರಾಗಿದ್ದಾರೆ. ಏನು ಏನು ಜನ ಏನು ಮರ ಮೇಲೆ ಹತ್ತಿ ಕೂತ್ಕೊಂಡು ಏನು ಚನ್ನಸ್ವಾಮಿ ಕ್ರೀಡಾಂಗಣದ ಏನು ಎಲೆಕ್ಟ್ರಿಕ್ ವೈರ್ ಅದ್ರ ಮೇಲೆ ಏರಿ ಏನು ಇದು ಹುಚ್ಚು ಅಭಿಮಾನ ರಸ್ತೆಗಳಲ್ಲಿ ನಿಂತ್ಕೊಂಡು ಏನು ಈ ಹುಚ್ಚು ಅಭಿಮಾನ ಯಾಕೆ ಬೇಕಿತ್ತು? ಇವತ್ತು ನಿಮ್ಮನ್ನು ನಂಬಿಕೊಂಡು ತಂದೆ ತಾಯಿಗಳಿದ್ದಾರೆ, ಇಡೀ ಒಂದು ನಿಮ್ಮ ಕುಟುಂಬ ಇದೆ, ನಿಮ್ಮನ್ನೇ ನಂಬ್ಕೊಂಡಿರುವಂಥ ಹೆಂಡತಿ ಮಕ್ಕಳಿದ್ದಾರೆ. ಎಲ್ಲ ಒಂದು ಕಡೆ ನೀವು ಸಮಾಜಕ್ಕೆ ಏನು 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 ಮುಂದಿನ ಒಂದು ಪೀಳಿಗೆಯಲ್ಲಿ ಏನೋ ಮಾಡಬೇಕಂತ ಇರುವಂಥ ಯುವಕರುಗಳು ಈ ರೀತಿ ಬಲಿಪಶು ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಹುಚ್ಚು ಅಭಿಮಾನ, ನೀವು ನೀವು ತೆಗೆದುಕೊಳ್ಳುವಂಥ ಏನು ನಿಮ್ಮ ನಿಮ್ಮ ಒಂದು ದುರಾಲೋಚನೆ, ಈ ಹುಚ್ಚು ಅಭಿಮಾನವನ್ನು ಬಿಡಿ. RCB ಗೆದ್ದಾಯಿತು, ಕಪ್ಪು ತಂದಾಯಿತು, ವಿಜಯಶಾಲಿನೂ ಆಯಿತು. ನಿಮ್ಮ ಹುಚ್ಚು ಅಭಿಮಾನ ಏನಿದ್ರು ಮನೇಲೆ ಕೂತ್ಕೊಂಡು ಟಿವಿಗಳಲ್ಲಿ ಲೈವಾಗಿ ಬರುತ್ತೆ, ಯಾವುದೇ ಚಾನಲ್ ಹಾಕಿದ್ರು ಸಹ ನಿಮಗೆ ಲೈವಾಗಿ ಸಿಗುತ್ತೆ. ಇವತ್ತು ಮೊಬೈಲ್ಗಳಲ್ಲಿ ಸಹ ಸಾಮಾಜಿಕ ಜಾಲತಾಣದಲ್ಲಿ ಸರ್ಚ್ ಮಾಡಿದ್ರು ಸಹ ನಿಮಗೆ ಸಿಗುತ್ತೆ, ಮತ್ತು ನ್ಯೂಸ್ ಪೇಪರಲ್ಲಿ ಸಿಗುತ್ತೆ. ನಿಮಗೆ ಬೇಕಂದರೆ ಎಲ್ಲದರಲ್ಲೂ ನೋಡ್ಬೋದು. ಅಂಥದ್ರಲ್ಲಿ ಇಷ್ಟೊಂದು ಚೌಕಟ್ಟಿರುವಂಥ ಯೂಟ್ಯೂಬ್ ಹೊಡೆದ್ರೂ ಸಿಗುತ್ತೆ, ಫೇಸ್ಬುಕ್ಕಲ್ಲೂ ಸಿಗುತ್ತೆ, ವಾಟ್ಸಪ್ಪಲ್ಲಿ ಮೆಸೇಜ್ಗಳು ಬರ್ತಾನೆ ಇರುತ್ತೆ, ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು. ನಿಮಗೆ ಎಷ್ಟೆಷ್ಟು ಸೌಕರ್ಯಗಳಿದೆ, ಎಲ್ಲವನ್ನು ಉಪಯೋಗಿಸ್ಕೋದೇನೆ ನೇರ ನೇರ ದಿಟ್ಟಿ ನೀರು ತಂದೆ ತಾಯಿಗಳಿಗೂ ಹೇಳ್ದೇನೆ ನೀವು ನಿಮ್ಮ ನೆಚ್ಚಿನ ತಾರೆಯನ್ನ ಕ್ರಿಕೆಟ್ ಪಟುಗಳನ್ನ ನೋಡಬೇಕು ಅಂತ ಹೇಳಿ, ಏನು RCB ತಂಡ ನೋಡಬೇಕು ಅಂತ ಹೇಳಿ ಹೊರಟ್ಬಿಟ್ರೆ ನಿಮ್ಮ ಯಾತ್ರೆ ಏನು ಎಲ್ಲಿಗೂ ಹೋಗ್ತಿದೆ? ಯಮರಾಯನ ಪಟ್ಟಕ್ಕೆ ಹೋಗ್ತಿದೆ. ಇವತ್ತು ಯಾರು ಹೊಣೆ? ನಿಮ್ಮ ತಂದೆ ತಾಯಿಗಳು ಗೋಳಾಡ್ತಿದ್ದಾರೆ, ಮಕ್ಳುಗಳಿಲ್ಲ, ನಿಮ್ಮ ಅಜ್ಜಿ ತಾತದಿರು ಗೋಳಾಡ್ತಿದ್ದಾರೆ, ಮೊಮ್ಮಕ್ಕಳಿಲ್ಲ ಅಂತ. ಯಾರು ಹೊಣೆ? ಎಲ್ಲೋ ಒಂದು ಕಡೆ ಸರ್ಕಾರ ತೆಗೆದುಕೊಳ್ಳುವಂಥ, ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಇದು ನೇರ ಹೊಣೆ ಅಂತ ನಾನು ಆಗ್ರಹ ಪಡಿಸ್ತೀನಿ. ಮುಂದಿನ ದಿನಗಳಲ್ಲಿ ಏನು ಈ ಸಾವು ಪಟ್ಟಿದ್ದಾರೆ ಆ ಕುಟುಂಬಗಳಿಗೆ ಸೂಕ್ತವಾದಂಥ ಪರಿಹಾರನ ಕೊಡಬೇಕು, ಮತ್ತು ಹಾಗೆ ಸರ್ಕಾರಿ ಉದ್ಯೋಗನ ಕಲ್ಪಿಸ್ಕೊಡ್ಬೇಕು ಆ ಕುಟುಂಬಕ್ಕೆ ಅಂತ ಹೇಳಿ ಆಗ್ರಹ ಪಡಿಸ್ತಾ, ನೇರವಾಗಿ ಸರ್ಕಾರನ ಇದಕ್ಕೆ ಹೊಣೆ ಮಾಡಿ ಈ ಮುಂದಿನ ದಿನಗಳಲ್ಲಿ ಇಂಥ ಅಚಾತುರ್ಯ ನಡಿಬೇಡ್ದು. ದಯಮಾಡಿ ರಾಜ್ಯದ ಯುವಕರುಗಳಿಗೆ, ಪುಣ್ಯಾತ್ಮ ತಂದೆ ತಾಯಿಗಳಿಗೆ, ಸಾಮಾನ್ಯ ನಾಗರಿಕರಿಗೆ, ರಾಜ್ಯದ 6.5 ಕೋಟಿ ಜನತೆಗೆ ಕೈ ಮುಗಿತೀನಿ. ಇಂಥ ಹುಚ್ಚು ಅಭಿಮಾನ ಬೇಡ. ದಯಮಾಡಿ ನಿಮ್ಮ ಅಭಿಮಾನವನ್ನು, ಪ್ರೀತಿ ಹೃದಯನ ಎದೆಲಿ ಇಟ್ಕೊಳ್ಳಿ, ಮನೇಲಿ ಕೂತ್ಕೊಂಡು TV ಮುಂದೆ ನೋಡಿ ಅಂತ ಹೇಳಿ ನನ್ನ ವಿಡಿಯೋನ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ RCB.